ಇವಾಗ ಏನಾಗ್ತಾ ಇದೆ, ಕೆಲಸದ ಒತ್ತಡದಲ್ಲಿ ಎಲ್ಲ ಮಷಿನ್ಗಳ ತರ ನೋಡ್ತಾ ಇದಾರೆ. ಸೊ ಮಂದಿ ಮಷಿನ್ ಅಲ್ಲ, ಅವರು ಒಂದು ಸೊಸೈಟಿಯ ಮೆಂಬರ್ ಆಗಿ ಅಲ್ವಾ. santhosh lad ಅವ್ರಿಗೆ ಮತ್ತೆ ಸಿದ್ದರಾಮಯ್ಯ ಸರ್ ಅವ್ರಿಗೆ ಇಬ್ಬರಿಗೂ ಬಹಳ ಧನ್ಯವಾದಗಳನ್ನ ಸೂಚಿಸ್ತಾ ಇದ್ದೀನಿ. ಸೊ ಎಲ್ಲಾ ಲಾಸ್ ರೂಲ್ಸ್ ಬಂದಾಗ ಏನಾದ್ರೂ ಒಂದು ಚರ್ಚೆ ಆಗೇ ಆಗುತ್ತೆ, ಬಟ್ ಅದನ್ನ ನೋಡಬಾರ್ದು. ಈಗ ಫಾರ್ ಎಕ್ಸಾಂಪಲ್ ಇವತ್ತು ಗಿಗ್ ವರ್ಕರ್ಸ್ ಸೆಕ್ಟರ್ ನಲ್ಲಿ ಮಹಿಳೆಯರೇ ಇಲ್ಲ ಅಂದ್ರೆ ಈ ದೇಶದ ಒಂದು ಭಾಗದ ಎಕನಾಮಿನಲ್ಲಿ ವಿಮೆನ್ ಪಾರ್ಟಿಸಿಪೇಷನ್ ಇಲ್ಲ, ಮತ್ತೆ ಅದನ್ನ ಯಾವ ತರ ಡಿಫೆಂಡ್ ಮಾಡ್ಕೊಂತೀರಾ? santhosh lad ಅವರು ಕಾರ್ಮಿಕರಿಗಿಂತ ಹೆಚ್ಚಾಗಿ ಅವರ ಒಂದು ಸೊಸೈಟಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಈ ತರ ಒಂದು ಹ್ಯುಮೇನ್ ಆಗಿ ನೋಡ್ ನೋಡುವಂತ ಮಂತ್ರಿಗಳು ಇರೋದು ನಮ್ಗೂ ಒಂಥರ ಒಂದು ಖುಷಿ ಆಯ್ತು.
ಸಂಬಳ ಸಹಿತ ಮಹಿಳೆಯರಿಗೆ ಋತುಚಕ್ರದ ರಜೆಯನ್ನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರನು ಕೂಡ ಈಗ ಏನು ಕ್ಯಾಬಿನೆಟ್ ಅಲ್ಲಿ ಕೂಡ ಚರ್ಚೆ ಮಾಡಿರುವಂಥದ್ದು. ಇನ್ನೇನು ಆ ಈ ಒಂದು ರಜೆ ಘೋಷಣೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಯಾವಾಗ ಇಂಪ್ಲಿಮೆಂಟ್ ಆಗುತ್ತೆ ಅನ್ನುವಂತಹ ಚರ್ಚೆ ಇರುವಂಥದ್ದು. ಆದ್ರೆ ಈ ಋತುಚಕ್ರದ ಸಂಬಳ ಸಹಿತ ರಜೆಯನ್ನ ಮಾಡಬೇಕು, ಸರ್ಕಾರ ಘೋಷಣೆ ಮಾಡಬೇಕು ಅನ್ನುವಂತಹ ಒತ್ತಾಯನೂ ಕೂಡ ಮಾಡಿದಂತಹ ಆ ಕವಿತಾ ರೆಡ್ಡಿ ಅವರು ನಮ್ಮೊಂದಿಗಿದ್ದಾರೆ. ಅವರು ನಾವು ನೇರವಾಗಿ ಮಾತನಾಡ್ಸೋಣ. ಮೇಡಮ್, ನೀವು ಕೂಡ ಒಬ್ರು ಅಂದ್ರೆ ಮಹಿಳೆಯರಿಗೆ ಒಂದು ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಇಡುವಂಥದ್ದು ಅಥವಾ ಆ ಋತುಚಕ್ರದಲ್ಲಿ ಏನು ಸರ್ಕಾರದ ಆ ರಜೆ ಅಂದ್ರೆ ಕೆಲಸದ ಒಂದು ದಿನ ಸಂಬಳ ಸಹಿತ ರಜೆಯನ್ನ ಮಾಡಬೇಕು ಅನ್ನುವಂತಹ ಒತ್ತಾಯನೂ ಕೂಡ ಮಾಡಿದ್ರಿ. ಈಗಾಗಲೇ santhosh lad ಅವರು ಕೂಡ ಸರ್ಕಾರದ ಮುಂದೆ ಇಟ್ಟಿದ್ರು, ಈಗ ಅದು ಇಂಪ್ಲಿಮೆಂಟ್ ಆಗುವಂಥದ್ದು. ಹೇಗೆ ನೀವು ಅದನ್ನ ರಿಸರ್ಚ್ ಮಾಡುವಂಥದ್ದು, ಸರ್ಕಾರದ ಮುಂದೆ ಇಡುವಂಥದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಖಂಡಿತವಾಗಿ ಇದು ಒಂದು ತುಂಬಾನೇ ಒಂದು ಪ್ರೋಗ್ರೆಸಿವ್ ಸ್ಟೆಪ್ಪು ಕರ್ನಾಟಕ ಸರ್ಕಾರ ತಗೊಂಡಿದೆ. So first of all Santosh Lad ಅವ್ರಿಗೆ ಮತ್ತೆ ಸಿದ್ದರಾಮಯ್ಯ ಸರ್ ಅವ್ರಿಗೆ ಇಬ್ಬರಿಗೂ ಬಹಳ ಧನ್ಯವಾದಗಳನ್ನ ಸೂಚಿಸ್ತಾ ಇದ್ದೀನಿ. ಮುಖ್ಯವಾಗಿ ಇದು ನನ್ನ ಸ್ನೇಹಿತೆಯಾದಂಥ ರಂಜಿತಾ ಪ್ರಿಯದರ್ಶಿನಿ ಅವರು ಬಹಳ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ, ಮತ್ತೆ ಇದ್ರ ಬಗ್ಗೆ ತುಂಬ ಕ್ಯಾಂಪೇನ್ ಮಾಡ್ಕೊಂಡ್ಬಂದ್ರು. ಸೊ ಅವ್ರ ಜೊತೆಗೂಡಿ ನಾನು ಕರ್ನಾಟಕದಲ್ಲಿ ಇದು ಒಂದು ಇದನ್ನ ಒಂದು ಒತ್ತಾಯ ಮಾಡ್ಬೋದು, ಯಾಕಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಇಶ್ಯೂ ಇದು. ಪ್ರಪಂಚಾದ್ಯಂತ ಇದು ಇದ್ರ ಬಗ್ಗೆ ಚರ್ಚೆ ಬಹಳಷ್ಟು ನಡೀತಾ ಇದೆ. ನ್ಯೂಯಾರ್ಕ್ನಲ್ಲೂ ಸಹ ಇದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಸಹ ರಿಲೀಸ್ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಾವು ಒಂದು ಪ್ರೋಗ್ರೆಸಿವ್ ಗವರ್ಮೆಂಟ್ ಆಗಿ, ಒಂದು ಪ್ರೋಗ್ರೆಸಿವ್ ಸ್ಟೇಟ್ ಆಗಿ ಮಹಿಳೆಯರಿಗೆ ಒಂದಷ್ಟು ಪ್ರೋಗ್ರೆಸಿವ್ ಸ್ಟೆಪ್ಸ್ ತಗೊಬೇಕು. ಇದು ಇದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಒಂದು ಹ್ಯುಮೇನ್ ಸ್ಟೆಪ್ ಇರಬೇಕು. ಯಾಕಂದ್ರೆ ಇವಾಗ ಏನಾಗ್ತಾ ಇದೆ, ಕೆಲಸದ ಒತ್ತಡದಲ್ಲಿ ಎಲ್ಲ ಡಿಹ್ಯೂಮನೈಸ್ ಮಾಡ್ತಾ ಇದ್ದಾರೆ, ಅಂದ್ರೆ ಎಲ್ಲ ಒಂದು ಮಷಿನ್ಗಳ ತರ ನೋಡ್ತಾ ಇದ್ದಾರೆ. ಸೊ ಮಂದಿ ಮಷಿನ್ ಅಲ್ಲ, ಮಂದಿ ಅಂದ್ರೆ ಹ್ಯೂಮನ್ ಆಗಿ ನೋಡ್ಬೇಕು, ಮತ್ತೆ ಆ ಒಂದು ಏನು ಒಂದು ಹ್ಯೂಮನ್ ಹ್ಯೂಮನ್ ಆಂಗಲ್ ನಲ್ಲಿ ನೋಡ್ಬೇಕು. ಯಾಕಂದ್ರೆ ಇದು ಬರೀ ಅವರು ಕೆಲಸ ಕೆಲಸ ಮಾಡೋರೇ ಅಲ್ಲ, ಅವ್ರು they are not just employees, ಅವರು ಒಂದು ಸೊಸೈಟಿಯ ಮೆಂಬರ್ ಆಗಿ ಅಲ್ವಾ. ಸೊ ಹಾಗಾಗಿ ಇದನ್ನ ಒಂದು ಹ್ಯೂಮನ್ ಆಂಗಲ್ ನಲ್ಲಿ ನೋಡ್ಬೇಕು. ಮತ್ತೆ ಇದು ಬಹಳ ಮುಖ್ಯ. ಆಸ್ ಎ ವುಮನ್ ನಾನು ಸಹ ಇದು ಒಂದು ಸಮಸ್ಯೆಗೆ ನಾನು ನಾನು ಸಹ ಒಳಗಾಗಿದ್ದೀನಿ. ಮತ್ತೆ ನಾನು ಕಾರ್ಪೊರೇಟ್ ಜಗತ್ತಿನಲ್ಲಿ ಹದಿನಾಲ್ಕು ವರ್ಷ ನಾನು ಸತತವಾಗಿ ಹದಿನಾಲ್ಕು ಹದಿನೈದು ವರ್ಷ ಕೆಲಸ ಮಾಡಿದ್ದೀನಿ. ಸೊ ಈ ತೊಂದರೆಗಳು ನಾವು ಅಲ್ಲೂ ಸಹ ನೋಡಿದ್ದೀವಿ. So as a as an entrepreneur, as a business woman ನಾನು ಇದನ್ನು ನೋಡಿದ್ದೀನಿ. ಬಟ್ ಇದು ಆಸ್ ಎ ಏನೋ ಏನು ವುಮನ್ ನಾನು ಇದ್ರ ಬಗ್ಗೆ ತುಂಬ ಸ್ಟ್ರಾಂಗ್ ಒಪಿನಿಯನ್ ಇದೆ.
ಸೊ ಹಾಗಾಗಿ ಇದನ್ನ ನಾವು ಸ್ವಲ್ಪ ಸ- santhosh lad ಅವ್ರ ಮೂಲಕ ಇದನ್ನ ಒತ್ತಡ ಮಾಡಿದ್ವಿ.
ಎಸ್ ಓಕೆ, ಈಗ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಪರ ಮತ್ತೆ ವಿರೋಧ ಚರ್ಚೆನೂ ಕೂಡ ಬರ್ತಿರುವಂತದ್ದು. ಈಗಾಗಲೇ ಕೆಲವೊಂದು ಸಂಸ್ಥೆಗಳಲ್ಲಿ ಮಹಿಳೆಯರನ್ನ ಕೆಲಸಕ್ಕೆ ತೆಗೆದುಕೊಳ್ತಿಲ್ಲ. ಈಗ ಈ ರಜೆಯನ್ನ ಕೊಟ್ಟ ನಂತರದಲ್ಲಿ ಹೇಗೆ ಇದು ಅನ್ವಯ ಆಗುವಂಥದ್ದು ಅಥವಾ ಮಹಿಳೆಯರಿಗೆ ಮತ್ತೆ ಕೆಲಸದಿಂದ ವಂಚಿತರ ಆಗ್ತಾರೆ ಅನ್ನುವಂತಹ ಸೋಷಿಯಲ್ ಮೀಡಿಯಾದಲ್ಲಿ ಕೂಗು, ಪರ ವಿರೋಧ ಚರ್ಚೆ ಆಗ್ತಿದೆ. ಏನ್ ಹೇಳ್ತೀರಾ ಈ ಈ ವಿಚಾರಕ್ಕೆ?
ನೋಡಿ, ಪರ ವಿರೋಧ ಇದ್ದೇ ಇರುತ್ತೆ. ಬಟ್ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾದ್ರು ಯಾವ ತುಂಬ ಕಾರ್ಪೊರೇಟ್ಸ್ ಇವಾಗ ಆಗಲೇ ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ನನಗೂ ಸಹ ಮ- ಭಾಳಷ್ಟು ಮೆಸೇಜಸ್ ಬಂದಿದೆ, ತ- ಈ ಥರ ನಾವು ಈಗಾಗಲೇ ಎರಡು ಮೂರು ವರ್ಷದಿಂದ ಮಾಡಿದ್ವಿ. ನನ್ನ ಸಂಸ್ಥೆಯಲ್ಲಿ ನಾನು ಎರಡು ವರ್ಷದಿಂದ ಮಾಡಿದ್ದೀನಿ. ಅವತ್ತಿಂದ ನಾನು ಇದು ಒಂದು ಕ್ಯಾಂಪೇನ್ ತೊಗೊಂಡು ಅವತ್ತಿನಿಂದ ನನ್ನ ನನ್ನ ಸಂಸ್ಥೆಯಲ್ಲೂ ಸಹ ಮಾಡಿದ್ದೇನೆ. ಪ್ರೋಗ್ರೆಸಿವ್ ಇರುವಂಥ ಎಲ್ಲ ಕಂಪ್ನಿಗಳು ಇದನ್ನ ಇನ್ ಅನುಷ್ಠಾನಕ್ಕೆ ತಂದಿದ್ದಾರೆ. ಪರ ವಿರೋಧ ಇದ್ದೇ ಇರುತ್ತೆ, ಅದರ ಚರ್ಚೆ ಇದ್ದೇ ಇರುತ್ತೆ. ಅದರಿಂದ ಮಹಿಳೆಯರನ್ನ ಕೆಲಸಕ್ಕೆ ತಗೊಳೋದಿಲ್ಲ ಅನ್ನೋದು ಬಹಳ ತಪ್ಪಿನ ಮಾಹಿತಿ. ಯಾಕಂದ್ರೆ ಮೆಟರ್ನಿಟಿ ಕೋ ಲೀವ್ ಕೊಟ್ಟಾಗ್ಲೂ ಇದೇ ಥರ ಒಂದು ಡಿಸ್ಕಷನ್ ಬಂತು, ಬಟ್ ಅದೇನು ಅದ್ರ ಥರ ಎಫೆಕ್ಟ್ ಆಗಿಲ್ಲ. ಸೊ ಹಾಗಾಗಿ ನಾವು ಈ ಪರಿಕಲ್ಪನೆ ನಮ್ದೇನೋ ಒಂದು ಇದಿರುತ್ತೆ, ಅದನ್ನ ಸೆಟ್ ಮಾಡೋದಕ್ಕೆ ನೋಡ್ತೀವಿ. ಅದು ಆ್ಯಕ್ಚುಲಿ ಹಂಗಿರೋದಿಲ್ಲ. ಯಾಕಂದ್ರೆ ಮಹಿಳೆಯರಿಗೆ ಸ ಅವರು ಪ್ರೊಡ ಅವರು ಕೆಲಸ ಮಾಡಿ ಚೆನ್ನಾಗಿ ಮಾಡ್ತಾರೆ, ಅವ್ರ ಕ್ವಾಲಿಫಿಕೇಶನ್ ಇದೆ, ಸ್ಕಿಲ್ ಇದೆ ಅಂದರೆ ಡೆಫಿನೆಟ್ಲಿ ಕೊಟ್ಟೇ ಕೊಡ್ತಾರೆ, ಆ, ತಗೊಂಡೇ ತಗೊಳ್ತಾರೆ. ಮತ್ತು ಈ ಥರ ಒಂದು ಇದು ಇದು ಲೀವ್ ಕೊಡುವಂಥ ಒಂದು ಅವಕಾಶನೂ ಇರುತ್ತೆ. ಮತ್ತೆ ಫಾರ್ ಎಕ್ಸಾಂಪಲ್ ನಾವು ಇದು ಏನು ಪಾಶ್ ಬಿಲ್ ತೊಗೊಂಬಂದಾಗ ಹೇಳಿದ್ರು, ಈ ಥರ ವಿಮೆನ್ ಹ್ಯಾರಾಸ್ಮೆಂಟ್ ಬಿಲ್ ನೀವು ತೊಗೊಂಡು ಬಂದರೆ ಮತ್ತೆ ಸಮಸ್ಯೆ ಆಗುತ್ತೆ, ಜನ ಇದು ಮಹಿಳೆಯರನ್ನ ರಿಕ್ರೂಟ್ ಮಾಡ್ಕೊಳೋದಿಲ್ಲ ಅಂತ ಅವತ್ತು ಸಹ ಇದನ್ನೇ ಚರ್ಚೆ ಮಾಡಿದ್ರು. ಸೊ ಹಾಗಾಗ ಬಟ್ ಅದು ಪಾಶ್ ಬಂತಲ್ಲ, ಆ, ಇದು ಏನು ವರ್ಕ್ ಪ್ಲೇಸಸ್ನಲ್ಲಿ ಸೆಕ್ಷುವಲ್ ಹರಾಸ್ಮೆಂಟ್ ವಿರುದ್ಧ ಬಂದಾಗಲ ಅದು ಸಹ ಇದೇ ಥರ ಚರ್ಚೆ ಆಯಿತು. ಸೊ ಎಲ್ಲ ಲಾ ಲಾಸು ರೂಲ್ಸು ಬಂದಾಗ ಏನಾದರೂ ಒಂದು ಚರ್ಚೆ ಆಗೇ ಆಗುತ್ತೆ. ಬಟ್ ಅದನ್ನು ನೋಡಬಾರ್ದು. ಇವಾಗ ಮಹಿಳೆಯರು ಕಡಿಮೆ ಆಗ್ತಾರೆ ಅಂತ ಎಷ್ಟೋ ಸೆಕ್ಟರ್ನಲ್ಲಿ, ಫಾರ್ ಎಕ್ಸಾಂಪಲ್ ಇವತ್ತು ಗಿಗ್ ವರ್ಕರ್ಸ್ ಸೆಕ್ಟರ್ನಲ್ಲಿ ಮಹಿಳೆಯರೇ ಇಲ್ಲ ಅಂದರೆ ಈ ದೇಶದ ಒಂದು ಭಾಗದ ಎಕನಾಮಿನಲ್ಲಿ ವಿಮೆನ್ ಪಾರ್ಟಿಸಿಪೇಷನ್ ಇಲ್ಲ. ಮತ್ತು ಅದನ್ನ ಯಾವ ಥರ ಡಿಫೆಂಡ್ ಮಾಡ್ಕೊತೀರಾ? ಈಗ ಝೊಮ್ಯಾಟೊ, ಸ್ವಿಗ್ಗಿ, ಝೊಮ್ಯಾಟೊ, ಏನು ಫ್ಲಿಪ್ಕಾರ್ಟು, ಅಮೆಝಾನು ಇದರಲ್ಲಿ ಮಹಿಳೆಯರು ಇದ್ದಾರೆ ಇಲ್ವಲ್ಲ? ಮತ್ತು ಅದನ್ನ ಹೆಂಗೆ ಡಿಫೆಂಡ್ ಮಾಡ್ಕೊತೀರಾ? ಒಂದು ಸೆಕ್ಟರ್ನಲ್ಲೇ ನೀವು ಮಹಿಳೆಯರನ್ನ ತೆಗೆದಾಕ್ಬಿಟ್ಟಿದ್ದೀರಾ ನೀವು. ಸೊ ಹಾಗಾಗಿ ಈ ಈ ಥರ ಒಂದು ಚರ್ಚೆಗಳು I think ಅನಾವಶ್ಯಕ ಅನ್ಸುತ್ತೆ. ಮತ್ತೆ ಟೂ ತೌಸಂಡ್ ಫೋರ್ಟೀನಿಂದನೂ ಮಹಿಳೆಯರ ಒಂದು ಪಾರ್ಟಿಸಿಪೇಷನ್ ಲೇಬರ್ ಫೋರ್ಸ್ನಲ್ಲಿ ಕಡಿಮೆ ಆಗಿದೆ, ಅದಕ್ಕೆ ಯಾರು ಅವ್ರ ಹೊಣೆ? ಸೊ ಸ್ಟ್ಯಾಟಿಸ್ಟಿಕ್ಸ್ ಮಾತಾಡಬೇಕು ಅಂದರೆ ಭಾಳಷ್ಟು ಸ್ಟ್ಯಾಟಿಸ್ಟಿಕ್ಸ್ ನಮ್ಮ ಹತ್ರ ನನ್ನ ಹತ್ರನೂ ಇದೆ. ಬಟ್ ಇದನ್ನ ಒಂದು ಹ್ಯುಮ್ಯಾನಿಟೇರಿಯನ್ ಆಗಿ ಒಂದು ಈಕ್ವ ಈಕ್ವಾಲಿಟಿಗಿಂತ ಈಕ್ವಿಟಿ ಅನ್ನೋದನ್ನ ಕನ್ಸಿಡರ್ ಮಾಡಬೇಕು. ಇದು ಮಹಿಳೆಯರಿಗೆ ನೆಸೆಸಿಟಿ ಇದೆ. ನಾವು ಮಹಿಳೆಯರು ಮ- ಗಂಡಸರಿಗೆ ಈಕ್ವಲ್ ಅಲ್ಲ ಅಥವಾ ಈಕ್ವಾಲಿಟಿ ಇಲ್ಲ. ಇಲ್ಲಿ ನಮಗೆ ಬೇಕಾಗಿರೋದು ಬಯಾಲಜಿಕಲ್ ಡಿಫ್ರೆನ್ಸಸ್ ಇರುತ್ತೆ. ಆ ಡಿಫ್ರೆನ್ಸಸ್ನ ಅಪ್ರಿಷಿಯೇಟ್ ಮಾಡಬೇಕು ಮತ್ತು ಅಕ್ಸೆಪ್ಟ್ ಮಾಡಬೇಕು. ಸೊ ಅದಕ್ಕೆ ನಾನು ಹೇಳ್ತಾ ಇದು ಈಕ್ವಾಲಿಟಿ ಅಲ್ಲ, ಇದು ಈಕ್ವಿಟಿ ಅಂತ. ಅವ್ರಿಗೆ ಏನು ಬೇಕೋ ಅದನ್ನು ಕೊಡೋದಿದೆಯಲ್ಲ, ಅದು ಈಕ್ವಿಟಿ ಅಂತ.
ಎಸ್ ಓಕೆ, ಈಗ ಋತುಚಕ್ರದ ರಜೆ ಅಂದ್ರೆ ಸಂಬಳ ಸಹಿತ ರಜೆ ಮಾಡಬೇಕು ಅಂತ ಹೇಳಿ ಆ ಒತ್ತಾಯನ ಮಾಡಿದ್ರಿ. ಈಗ ಸರ್ಕಾರನ ಕೂಡ ಜಾರಿ ಮಾಡುವಂಥದ್ದು. ಇನ್ನ ಮತ್ತೆ ಮಹಿಳೆಯರಿಗೆ ಪೂರಕವಾದಂತಹ ಯಾವ ಯೋಜನೆಯನ್ನ ಆ, ನೀವು ಮುಂದೆ ಇಡ್ತಾ ಇದ್ದೀರಾ ಸರ್ಕಾರದ ಮುಂದೆ? ಆ ಬಗ್ಗೆ ಏನಾದರೂ ಕಾರ್ಮಿಕ ಸಚಿವರು santhosh lad ಹತ್ರ ಏನಾದ್ರು ಚರ್ಚೆ ಮಾಡ್ತಾ ಇದ್ದೀರಾ ಅಥವಾ ಹೇಗೆ ಅನ್ನುವಂಥದ್ದು?
ಇಲ್ಲ, ಎಲ್ಲ ಒಂದೇ ಡಿಪಾರ್ಟ್ಮೆಂಟಲ್ಲಿ ಚರ್ಚೆ ಮಾಡೋದು ತಪ್ಪಾಗುತ್ತೆ. ಇಲ್ಲ, ಭಾಳಷ್ಟು ನನ್ನ ಹತ್ರ ಒಂದು ಆ, ಒಂದು ದೊಡ್ಡ ಲಿಸ್ಟೇ ಇದೆ. ಯಾಕಂದರೆ ನಾವು ಯಾವ ಥರ ಮಹಿಳೆಯರನ್ನ ಪಾರ್ಟಿಸಿಪೇಷನ್ ಇನ್ಕ್ರೀಸ್ ಮಾಡಬೇಕು ಅನ್ನೋದನ್ನ ಒಂದು ನೋಡಬೇಕಾಗುತ್ತೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾದ ಒಂದು ಈಕ್ವ ಒಂದು ಸೊಸೈಟಿನಲ್ಲಿ ಮಹಿಳೆಯರ ಮತ್ತು ಮಹನೀಯರ ಕಾಂಟ್ರಿಬ್ಯೂಷನ್ನು ಈಕ್ವಲ್ ಆಗಿರಬೇಕು. ಆ ಥರ ಒಂದು ಕಾಂಟ್ರಿಬ್ಯೂಷನ್ ಮಾಡೋ ಕಡೆ ಮತ್ತು ಜೆಂಡರ್ ಗ್ಯಾಪ್ ಏನಿದೆ, ಆ ಜೆಂಡರ್ ಗ್ಯಾಪ್ನ ಕಡಿಮೆ ಮಾಡೋ ರೀತಿನಲ್ಲಿ ನಾವು ವರ್ಕ್ ಮಾಡಬೇಕು. ಸೊ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಈಗಾಗಲೇ ಒಂದು ಎರಡು ಮೂರು ಪ್ರಪೋಸಲ್ಸ್ ಇದೆ, ಬಟ್ ಅದು ಮೋಸ್ಟ್ಲಿ ಲೀಗಲ್ ಆಗಿ ನಾನು ಫೈಟ್ ಮಾಡ್ತೀನಿ ಅದನ್ನು. ಸೊ ಜೆಂಡರ್ ಗ್ಯಾಪ್ ರಿಡಕ್ಷನು ತುಂಬ ನಮ್ಮ ದೇಶದಲ್ಲಿ ಅದು ಬಹಳ ಅನಿವಾರ್ಯ. ಸೊ ಯಾವತ್ತು ನಮ್ಮ ಎಷ್ಟೋ ವರ್ಷಗಳಿಂದ ನಾವು ಇದ್ರ ಬಗ್ಗೆ ಮಾತಾಡ್ತಾ ಇದೀವಿ, ಬಟ್ ಆಗಿ ಜೆಂಡರ್ ಗ್ಯಾಪ್ ರಿಡಕ್ಷನ್ ಆಗ್ತಾ ಇಲ್ಲ. ಮತ್ತು ಅದ್ರ ಜೊತೆಗೆ ರಾಜಕೀಯವಾಗಿ ಹೆಚ್ಚಾಗಿ ಮಹಿಳೆಯರಿಗೆ ಆದ್ಯತೆ ಕೊಡಬೇಕು, ರಿಸರ್ವೇಷನ್ಸ್ ಕೊಡಬೇಕು, ಸ್ವಲ್ಪ ಅಷ್ಟು ಆ ಒಂದು ನಿಟ್ಟಿನಲ್ಲೂ ಸಹ ಸ್ವಲ್ಪ ಹೋರಾಟ ಮಾಡಿ ಮಾಡಬೇಕು ಅಂತ ಒಂದು ಇದಿದೆ.
ಓಕೆ, ಇನ್ನ ಋತುಚಕ್ರದ ಸಂಬಳ ಸಹಿತ ರಜೆಯನ್ನ ಕೊಡಬೇಕು ಅನ್ನುವಂತಹ ಪ್ರೊಫೆಸಲ್ ಇಟ್ಟಾಗ ಏನ್ ಹೇಳಿದ್ರು santhosh lad ಅವ್ರು? ಏನ್ ಹೇಳಿದ್ರು ನಿಮಗೆ? ಫಸ್ಟ್ ರಿಯಾಕ್ಷನ್ ಏನು?
ನಾನು ಮತ್ತು ನಮ್ಮ ಸ್ನೇಹಿತರಾದಂಥ ರನ್ ರಂಜಿತಾ ಅವರು ಮೀಟ್ ಮಾಡಿದಾಗ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ ಯಾಕೆ ಮಾಡಬೇಕು. ಅವ್ರ ಪ್ರಶ್ನೆಗಳು ಭಾಳಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ನಾವೊಂದಷ್ಟು ಸ್ಟ್ಯಾಟಿಸ್ಟಿಕ್ಸು, ಇನ್ಫಾರ್ಮೇಷನ್, ನಮ್ಮ ಹತ್ರ ಏನು ಡೇಟಾ ಇತ್ತು, ನಾವು ರಿಸರ್ಚ್ ಮಾಡಿರುವಂಥ ಡೇಟಾ ಪ್ರಿಯದರ್ಶಿನಿ ಅವರು ಪ್ರೆಸೆಂಟ್ ಮಾಡಿದ್ರು. ಆ್ಯಂಡ್ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರಬೇಕಾದ್ರೆ ಆ್ಯಕ್ಚುಲಿ ಅವರು ತುಂಬ ಅವರು ಹತ್ಬಿಟ್ರು. ಒಂದು ಒನ್ ಟೈಮ್ he had tears, ತುಂಬ ಒಂದು ಎಮೋಷ್ನಲ್ ಆದರು. ಯಾಕಂದರೆ ಅವ್ರಿಗೆ ಅರ್ಥ ಆಯಿತು ನಾವು ಏನು ಯಾವುದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೊ ನಮ್ಮ ನನ್ಗೆ ಅವಾಗ ಅನಿಸ್ತು ಇವ್ರಿಗೆ ಒಂದು ಒಂದು ಸ್ವಲ್ಪ ಮನ್ಸಿನಲ್ಲಿ ಇದೆ, ಇದನ್ನು ಒಂದು ತೊಗೊಂಬರ್ಬೇಕು. ಯಾಕಂದರೆ ಇವರು ಪ್ರಾಬ್ಲಿ ನೋಡಿರ್ತಾರೆ ಏನು ಅವರ ಒಂದು ಫ್ಯಾಮ್ಲಿನಲ್ಲಿರುವಂಥ ಹೆಣ್ಮಕ್ಳ ಬಗ್ಗೆ ಇದೆಲ್ಲ ನಡ್ ಏನು ನೋಡಿರ್ತಾರೆ. ಸೊ I think ತುಂಬಾ ಎಮೋಷ್ನಲ್ ಆದರು. ಸೊ ಈ ಥರ ಒಂದು ಹ್ಯುಮೇನ್ ಆಗಿ ನೋಡ್ ನೋಡುವಂಥ ಮಂತ್ರಿಗಳು ಇರೋದು ನಮಗೂ ಒಂಥರ ಒಂದು ಖುಷಿ ಆಯಿತು. ಸೊ ಅವ್ರು ಇದನ್ನು ಅನುಷ್ಠಾನಕ್ಕೆ ತರ್ತಾರೆ ಅಂತ ಡೆಫಿನೆಟ್ಲಿ ನಾನು ಅಂದ್ಕೊಂಡಿದ್ದೆ.
ಎಸ್, ಓಕೆ, ಇನ್ನು ಮುಂದಿನ ದಿನಗಳಲ್ಲಿ ಮನೆ ಕೆಲಸ ಮಾಡುವಂತಹ ಮಹಿಳೆಯರಿಗೆ ಆ ಸಾಮಾಜಿಕ ಭದ್ರತೆಯನ್ನ ನೀಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡುತ್ತೆ ಅನ್ನುವಂತಹ ಮಾತನ್ನ ಸ್ವತಃ ಕಾರ್ಮಿಕ ಸಚಿವರು santhosh lad ಅವರು ಕೂಡ ಹೇಳಿದ್ರು. ಹೇಗಾಗುತ್ತೆ ಆ ಕಾರ್ಯಕ್ರಮಗಳು? ಅದಕ್ಕೇನೋ ಸಮಿತಿ ರಚನೆ ಆಗತ್ತಾ ಅಥವಾ ಹೇಗಿರುತ್ತೆ ಅನ್ನೋ?
ಅಲ್ಲ, ಇದ್ರ ಬ ಅದ್ರ ಬಗ್ಗೆ ಈಗಾಗಲೇ ಬಿಲ್ಲು ಅವರ ಡಿಪಾರ್ಟ್ಮೆಂಟಿಂದ ಮಾಡ್ತಾ ಇದ್ದಾರೆ. ನನಗೆ ಅದ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಇಲ್ಲ. ಸ್ವಲ್ಪ ಇನ್ಫಾರ್ಮೇಷನ್ ಏನು ಅವರು ಡಿಪಾರ್ಟ್ಮೆಂಟಿಂದ ಶೇರ್ ಮಾಡಿದಾರೋ ಮಾಧ್ಯಮಕ್ಕೆ ಅಷ್ಟು ಮಾತ್ರ ನನಗೆ ಇನ್ಫಾರ್ಮೇಷನ್ ಇದೆ. ಬಟ್ ಅವ್ರು ಇದ್ರ ಬಗ್ಗೆ ತುಂಬ ತುಂಬ ಪ್ರಬುದ್ಧತೆಯಿಂದ, ತುಂಬ ಒಂದು ವಿಶ್ವಾಸದಿಂದ ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ದಾರೆ. ಯಾಕಂದರೆ ಎಲ್ಲರಿಗೂ ಭದ್ರತೆ ಸಿಗಬೇಕು. ಸೊ ಯಾವುದೇ ಒಂದು ರೀತಿಯಲ್ಲಿ ಯಾರು ನಮಗೆ ಅನ್ ಆರ್ಗನೈಸ್ ಸೆಕ್ಟರಿಂದ ಹೊರಗಡೆ ಇದ್ದಾರೋ ಅವ್ರಿಗೆಲ್ಲ ಏನಾದರೂ ಒಂದು ಭದ್ರತೆ ಕೊಡಬೇಕು. ಒಂದು ಮನೆ ಕೆಲಸ ಮಾಡುವಂಥವ್ರು ಎಷ್ಟು ವರ್ಷ ಮಾಡ್ಲಿಕ್ಕಾಗತ್ತೆ? ಅವರು ಅಷ್ಟು ವರ್ಷ ಕೆಲಸ ಮಾಡಿ ಆಮೇಲೆ ಕೆಲಸ ಮಾಡೋಕ್ಕಾಗದಿರುವಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಸೊ ಇದೆಲ್ಲ ಒಂದಷ್ಟು ಜೆನ್ಯೂನ್ ನಮ್ಮ ನಮ್ಮ ಸೊಸೈಟಿ ರಿಲೇಟೆಡ್ ಪ್ರಶ್ನೆ. ಸೊ ನನ್ಗನ್ಸುತ್ತೆ ಏನು santhosh lad ಅವರು ಎಲ್ಲದಕ್ಕಿಂತ ಕಾರ್ಮಿಕರಿಗಿಂತ ಹೆಚ್ಚಾಗಿ ಅವರ ಒಂದು ಸೊಸೈಟಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಂಥ ಒಂದು ಬಿಲ್ಗಳು ಬಂದಾಗ ಇದು ಒಂದು ಸೊಸೈಟಿಗೆ ಯೂಸ್ಫುಲ್ ಆಗಬೇಕು. ಯಾಕಂದರೆ ಯಾವ ನಿಟ್ಟಿನಲ್ಲಿ ನಾವು ಅವ್ರಿಗೆ ಸೋಷಿಯಲ್ ಸೆಕ್ಯೂರಿಟಿ, ಈಗ ಒಂದು ಮನೆ ಕೆಲಸ ಮಾಡುವಂಥ ಒಂದು ಹೆಣ್ಮಗಳಿಗೆ ಜ್ವರ ಬಂದಾಗ, ಏನಾದರೂ ಸಮಸ್ಯೆ ಆದಾಗ ಇಂಪ್ಯಾಕ್ಟ್ ಆಗೋದು ಎಂಟೈರ್ ಇದು ಆ ನಾಲ್ಕೈದು ಮನೆಗಳಲ್ಲಿ ಕೆಲಸ ಮಾಡ್ತಾರೆ, ಅದ್ರ ಮೇಲೆ ಇಂಪ್ಯಾಕ್ಟ್ ಆಗುತ್ತಲ್ಲ. So that is also another point. So ಅವ್ರ ಹೆಲ್ತಿನೆಸ್, ಅವ್ರ ವೆಲ್ ಬೀಯಿಂಗು ಆಲ್ಸೋ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಅವ್ರಿಗೆ ಏನಾದರೂ ಒಂದು ಬೇಸಿಕ್ ಒಂದು ಸ್ಟ್ರಕ್ಚರ್ ಕೊಟ್ಟರೆ, ಸೊ ಅವ್ರಿಗೆ ಅಟ್ಲೀಸ್ಟ್ ಹೌದಪ್ಪ ನಮ್ಗೇನೋ ಒಂದು ಬೇಸಿಕ್ ಫೆಸಿಲಿಟೀಸ್ ಇದೆ ಅಂತ ಅವ್ರಿಗೂ ಒಂಥರ ಒಂದು ಸ್ಟ್ರೆಂತ್ ಸಿಗುತ್ತೆ.
ಕೊನೆಯದಾಗಿ ಕಾರ್ಮಿಕ ಸಚಿವ santhosh lad ಅವರಿಗೆ ಏನ್ ಹೇಳಿಕ್ ಬಯಸ್ತೀರಿ ಈ ಮೂಲಕ?
ಆ, ಕಾರ್ಮಿಕ ಸಚಿವರಾದಂಥ santhosh lad ಅವ್ರಿಗೆ ನಾನು ಯಾವ ಥರ ಇದು ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಯಾವ ಥರ ವರ್ಕ್ ಮಾಡ್ಬೋದು, ಯಾವ ಥರ ಒಂದು ಬಿಲ್ಸ್ನ ತೊಗೊಂಬೋದು, ಎಷ್ಟು ಪವರ್ಫುಲ್ ಆಗಿದೆ ಅಂತ ಒಂದು ನಿಜವಾಗ್ಲೂ ಅವ್ರು ತೋರಿಸ್ಕೊಟ್ಟಿದ್ದಾರೆ. ನನ್ನ ಪ್ರಕಾರ ನಾನು ಎಷ್ಟೋ ಏನು ಭಾಳಷ್ಟು ನಾನು ಲೇಬರ್ ಡಿಪಾರ್ಟ್ಮೆಂಟ್ಸ್ನಲ್ಲಿ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ. ಬಟ್ ಇದೇ ಮೊಟ್ಟ ಮೊದಲೇ ಬಾರಿ ಜೆನ್ಯೂನ್ ಆಗಿ ಒಂದು ಲೇಬರ್ ಮಿನಿಸ್ಟ್ರು ಏನು ಮಾಡ್ತಾ ಮಾಡಬಹುದು ಅನ್ನೋದನ್ನ ಈ ಒಂದು ರಾಜ್ಯಕ್ಕೆ ಜನ ರಾಜ್ಯದ ಜನರಿಗೆ ತೋರಿಸ್ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಅವರು ಅಂಬೇಡ್ಕರ್ ಅನುಯಾಯಿ ಮತ್ತು ಅಂಬೇಡ್ಕರ್ ಅವರ ಪ್ರೇರಣೆ ಇರೋದಕ್ಕೆ ಮೋಸ್ಟ್ಲಿ ಅಂಬೇಡ್ಕರ್ ಅವರು ಸಹ ಲೇಬರ್ ಮಿನಿಸ್ಟರ್ ಆಗಿದ್ರು. ಸೊ ಆ ಪ್ರೇರಣೆ ಎಲ್ಲೋ ಸಹ ಇವ್ರಿಗೂ ಇದೆ, ಏನಾದರೂ ಒಂದು ಮಾಡಿ ಒಂದು ಸಾಧನೆ ಮಾಡಬೇಕು. ಮತ್ತು ಪಾಲಿಸಿನಲ್ಲಿ ಅವರು ತುಂಬ ಸ್ಟ್ರಾಂಗ್ ಇದ್ದಾರೆ. ಅಂದರೆ ಅವ್ರು ಏನೇ ಮಾಡಬೇಕು ಅಂದರೆ ಒಂದು ಪಾಲಿಸಿ ಬಂದಾಗಲೇ ಅದು ಒಂದು ಒಂದು ಮಟ್ಟಕ್ಕೆ ಹೋಗುತ್ತೆ ಆ್ಯಂಡ್ ಅದು ಜನರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಪಾಲಿಸಿ ರಿಲೇಟೆಡು, ರಿಫಾರ್ಮ್ಸ್ ರಿಲೇಟೆಡ್ನಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಜೆನ್ಯೂನ್ ಆಗಿ I really thank him. ಒಂದು ಮಹಿಳೆಯರ ಪರವಾಗಿ ಮತ್ತು ಎಲ್ಲ ಕಾರ್ಮಿಕರ ಪರವಾಗಿ ಅವ್ರು ಏನು ಕೆಲಸ ಮಾಡ್ತಾ ಇದ್ರು ಅದಕ್ಕೆ ನಿಜವಾಗ್ಲೂ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು madam, thank you.
Thank you.
ಇದಿಷ್ಟು ಕವಿತಾ ರೆಡ್ಡಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.